ನಮಸ್ಕಾರ ರೀ ಎಲ್ಲ ನಮ್ಮ ಶರ್ತಿನ ಮಂದಿಗೆ. ಸೊ ಭಾಳ ದಿವಸ ಆತ ನಾ ಶರ್ತಿಗೆ ಬರಾಕಿಲ್ಲಾಗಿದ್ನಿ. ಶರ್ತಿನ ವಿಡಿಯೋ ಸ್ವಲ್ಪ ಕಮ್ಮಿ ಆಗಿದ್ದು, ಎಲ್ಲ ಅಣ್ಣಗಳು ಕೇಳಾಕತ್ತಿದ್ರು, ಯಾಕ್ರಿ ಅಣ್ಣ ವಿಡಿಯೋ ಮಾಡಾಕಿಲ್ಲ ಅಂತ. ಸೊ ನಾನು ಶರ್ತಿಗೆ ಸ್ವಲ್ಪ ಹೋಗಿಲ್ಲ. ಈಗ ಶರ್ತಿಗೆ ಹೋಗಿದ್ದೀನಿ. ಈ ಶರ್ತ ದಾಸನಟ್ಟಿ ಶರ್ತ, ಗೋಕಾಕ್ ತಾಲೂಕದಾಗ ಬರ್ತೈತಿದ. ಈ ಶರ್ತ್ನಾಗ ಎರಡಲ್ಲಿ ಬಿಂದತಿ ಎಂಬ ಶರ್ತ್ ಇಟ್ಟಿದ್ರು ಇವ್ರ. ಈ ವಿಡಿಯೋ ಪೂರ್ತಿ ಸ್ಕಿಪ್ ಮಾಡ್ದ ಪೂರ್ತಿ ನೋಡ್ರಿ, ಎಲ್ಲ ಹೋರಿಗಳು ಹೂಡಿದ ವಿಡಿಯೋ ಐತಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಆದಷ್ಟು ಜಲ್ದಿ ಒಂದು 10,000 ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡ್ರಿ. ನೋಡೋಣ ಪೇಮೆಂಟ್ ಏನು ಬರ್ತೈತೇನಂತ. ಸೊ ಪೂರ್ತಿ ನೋಡ್ರಿ, ಆದಷ್ಟು ಜನಕ್ಕೆ ಶೇರ್ ಮಾಡ್ರಿ. ಎಲ್ಲ ಜೋಡಿ ಬಂದವು. ಮುದ್ಗಾದಿ ನೋಡ್ರಿ ಇದ ಕೆಂಪ. ಆಮೇಲೆ ಕುಡ್ಚಿ ಬಂದಿದ್ದು, ಮಲ್ಲಾಪುರ ಬಂದಿತ್ತು. ಅದಾದ್ಮೇಲೆ ಹಿಂಗ ಸಂತಿ ಬಸ್ತಾಡ. ಆಮೇಲೆ ನೋಡ್ರಿ ಮಲ್ಲಾರ, ಬಸವನ ಕುಡ್ಚಿ ಹೋರಿ ಇದ. ಸೊ ಮುದ್ಗಾದ ಶರ್ತಿಂದ ವಿಡಿಯೋನು ಇದ್ರಾಗ ಐತಿ. ಮುಂದ ಮುದ್ಗಾ ಶರ್ತಿಗೆ ಯಾರ್ಯಾರ ಬಂದಿಲ್ಲ ಅವ್ರು ನೋಡ್ಬೋದು ಈ ಶರ್ತ. ಮುದ್ಗಾದ ಶರ್ತಿನ ವಿಡಿಯೋ ಹತ್ರ ಹಾಕಿದೀನಿ. ಪೂರ್ತಿ ವಿಡಿಯೋ ನೋಡ್ರಿ, ಹಂಗ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇದು ಬಂತ್ ನೋಡ್ರಿ, ವಿಜಯ್ ದಡ್ಡಿ ಅವರ ಹೊಸಾದ್ ತಗೊಂಡಾರ್ರಿ ಅದನ್ನ, ನವೀನ್ ಖರೀದಿ. ಈ ಜೋಡಿ ಚಿಂಚ್ವಾಡ್ದ. ಇದು ಬಂತ ಹರ್ನ್ಯಾ, ಹಳ್ಯಾಳ ಸೈಡ್ದ ಕಳಗಿನ ಕೊಪ್ಪ ಹರ್ನ್ಯಾರ ಇದ. ಇದ್ರ ಜೋಡ ವಿಜಯ್ ದಡ್ಡಿ ಅವ್ರದ ಹೂಡಿದ್ರು. ಆಮೇಲೆ ಇದು ಅಮ್ಟೂರ್ದ ಸೋನಿಯಾ ಅಂತ ಹೊಸ ತಗೊಂಡಾರ ಇದ. ಇದು ಬರಾಯ್ತ್ರಿ ಇದ ಬೆಂಡಿಗೇರಿ ರಾಜ. ಬೆಂಡಿಗೇರಿ ರಾಜ ಮತ್ತ ಮೋದ್ಗಾದ ಹೂಡಿದ್ರಿ.
2 मिनिटं सर थांबवत होतो.
ಇದ್ ನೋಡ್ರಿ ಕಲ್ಲೆ ಒಳದ ದೋಣಿ ಕಾಂದಿ, ಅಂದ್ರೆ ಎರಡು ಸೈಡ್ ಹೋಗುವಂತ ಹೋರಿ ಇದ.
Royal Stag, Royal Stag.
ಯಾವ ಹೊಸ ಬಂದವ್ರಿ ಇವ ಬಹುಶಃ.
ಉದ್ಲಿ.
ಊರ ಹೆಸರು ಹೇಳಿದಾರ ಅವ್ರ.
ತುಮ್ರಟ್ಟಿ.
ಈ ಸಂತಿ ಬಸ್ತಾಡ್ದ.
ಯಾವ್ರನ್ನದ?
ಪಿಂಟೆ ಅಂತ ಐತ್ರಿ ಹೆಸರ. ಇದ್ ನೋಡ್ರಿ ಛೋಟಾ ರಾಜ.
ರಾಜ.
ಸಚಿನ್ ಅವ್ರ ಮನ್ಯಾಗ ಇರ್ತೈತ್ರಿ. ಬಸವನ ಕುರ್ಚ್ಯಾಗ ಊರಿದ ಛೋಟಾ ರಾಜ ಅಂತ. ಇದ ಚಿಂಚನೂರ್ ಸಾವ್ಕಾರ ಊರುವ ಎರಡ. ಇದ ಗುರ್ಲಾಪುರ್. ಇದ ಬಸವನ ಕುರ್ಚಿ ಜೋಡಿ.
ಏ ಮಲ್ಲಾರ್, ಮಲ್ಲಾರ್, ಮಲ್ಲಾರ್. ಆ ಕಡೆ ಹಾಕಿ.
ಪಕ್ಕಿ ಮಾಮ ಇದು.
ಲೇ, ಲೇ, ಲೇ.
ವಿಡಿಯೋ ಪೂರ್ತಿ ನೋಡಿದಕ್ಕೆ ಎಲ್ರಿಗೂ ಧನ್ಯವಾದಗಳು. ಲೈಕ್ ಮಾಡ್ರಿ.